ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳನ್ನು ನೀಡುವ ಮುಖಾಂತರ ಅಧಿಕಾರಕ್ಕೆ ಬಂದಂತಹ ಸರ್ಕಾರಗಳು ಇವತ್ತು ಆ ಪಂಚ ಗ್ಯಾರಂಟಿಗಳಿಗೆ ಹಣ ಒದಗಿಸಲು ಆರ್ಥಿಕತೆಯಿಂದ ಸಂಪೂರ್ಣವಾಗಿ ಕುಸಿದಿರುವ ಹಿನ್ನೆಲೆಯಲ್ಲಿ ಜನಸಾಮಾನ್ಯರ ಮೇಲೆ ಇವತ್ತು ಬಸ್ ದರ ಇರ್ಬೋದು, ನೀರಿನ ದರ ಇರ್ಬೋದು, ವಿದ್ಯುತ್ ದರ ಇರ್ಬೋದು, ಎಲ್ಲ ದರಗಳನ್ನು ಏರಿಕೆ ಮಾಡುವ ಮುಖಾಂತರ ಬಡವರ ಬದುಕನ್ನು ಬೀದಿಗೆ ತಳ್ತಾ ಇದ್ದಾರೆ. ಮಹಿಳೆಯರಿಗೆ ಉಚಿತವಾಗಿ ಶಕ್ತಿ ಯೋಜನೆಯನ್ನು ತುಂಬಿ ಅವರೆಲ್ಲ ಪ್ರವಾಸಿ ತಾಣಗಳನ್ನು ಉಚಿತವಾಗಿ ನೋಡ್ಕೋಬಾರಬೇಕು ಅಂತೇಳಿ ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾರ್ವಜನಿಕ ಸಭೆಗಳಲ್ಲಿ ಮಹಿಳಾ ಸಮಾಜ ಹೇಳಿದ್ದು ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ. ಆದರೆ ಆ ಶಕ್ತಿ ಯೋಜನೆಗೆ ಹಣ ಒದಗಿಸಲು ಏನು ಸಾರಿಗೆ ನಿಗಮಗಳು ಇವತ್ತು ನಷ್ಟದಲ್ಲಿದ್ದಾವೆ ಅಂತೇಳಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಇವತ್ತು ಏನು ಜನವರಿ 5ರ ಮಧ್ಯರಾತ್ರಿಯಿಂದ 15%, ಅದನ್ನು ಶೇಕಡ 15ರಷ್ಟು ಟಿಕೆಟ್ ಹೆಚ್ಚಳ ಮಾಡುವ ಮುಖಾಂತರ ಮಹಿಳೆಯರಿಗೆ ಉಚಿತ, ಪುರುಷರಿಗೆ ಜೋಬಿಗೆ ಕತ್ತರಿ ಖಚಿತ ಎಂಬ ವೇದ ವ್ಯಾಖ್ಯದೊಂದಿಗೆ ಇವತ್ತು ಹಗಲು ದರೋಡೆಗಿಳಿದಿರುವುದು ಯಾವ ನ್ಯಾಯ ಸ್ವಾಮಿ? ಅಲ್ಲ ಸ್ವಾಮಿ, ಇವತ್ತು 229 ಶಾಸಕರಿರ್ಬೋದು, ಎಲ್ಲ ಕ್ಷೇತ್ರದ ಶಾಸಕರು, ಸಂಸದರು, ಗ್ರಾಮ ಪಂಚಾಯತಿಯವರು, ಜಿಲ್ಲಾ ಪಂಚಾಯತಿಯವರು ಎಲ್ಲರೂ ಸಹ ನೀವು ಬಸ್ಸುಗಳಲ್ಲಿ ಏನು ನೀವು ಪ್ರಯಾಣ ಮಾಡಲ್ಲ, ನಿಮ್ಮ ಫ್ಯಾಮ್ಲಿಗಳು ಪ್ರಯಾಣ ಮಾಡಲ್ಲ. ಆದರೆ ಪ್ರಯಾಣ ಮಾಡೋದು ಇವತ್ತು ಬಡವರು. ಆ ಬಡವರ ಬದುಕನ್ನು ಇವತ್ತು ಬೀದಿಗೆ ತಳ್ತಾ ಇದ್ದೀರಾ. ಈ ಕೂಡಲೇ ನೀವೇನು ಆದೇಶ ಮಾಡಿದ್ದೀರಾ, ಸಾರಿಗೆ ನಿಗಮಗಳು ನಷ್ಟದಲ್ಲಿದೆ ಅಂತೇಳಿ 15% ಟಿಕೆಟನ್ನು ಹೆಚ್ಚಳ ಮಾಡಿದಿರಾ, ಅದನ್ನು ಈ ಕೂಡಲೇ ವಾಪಸ್ ಪಡಿ, ಆದೇಶ ವಾಪಸ್ ಪಡಿಬೇಕು. ಇನ್ನು ಟಿಕೆಟ್ ದರವನ್ನು ಕಡಿಮೆ ಮಾಡಬೇಕು ಹೊರತನು ಹೆಚ್ಚಳ ಮಾಡಬಾರ್ದು. ಯಾಕಂದರೆ ಇನ್ನು ಮಹಿಳೆಯರಿಗೆ ಒಂದು ಕೈಯಲ್ಲಿ ಕೊಡ್ತಾ ಇದ್ದೀರಾ, ಪುರುಷರ ಜೋಬಲ್ಲಿ ಕಿತ್ಕೊತಾ ಇದ್ದೀರಾ. ಇದು ಯಾವ ನ್ಯಾಯ ಸ್ವಾಮಿ? ಇದು ಎಲ್ಲಿದೆ ನ್ಯಾಯ? ಪ್ರಜಾಪ್ರಭುತ್ವದ ಕಗ್ಗೊಲೆ ಅಲ್ವಾ ಇದು? ಈ ಕೂಡಲೇ ರಾಮಲಿಂಗಾರೆಡ್ಡಿ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮಾನ ಮರ್ಯಾದೆ ಅನ್ನೋದಿದ್ದರೆ ಟಿಕೆಟ್ ದರವನ್ನು ಇಳಿಕೆ ಮಾಡಿ ಆ ಒಂದು ಆದೇಶವನ್ನು ವಾಪಸ್ಸನ್ನು ಪಡಿಬೇಕು. ಇಲ್ಲವಾದರೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಎಲ್ಲ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶಗಳಲ್ಲಿ ನಾವು ಕಪ್ಪು ಬಟ್ಟೆನೂ ಆರಿಸ್ತೀವಿ, ಇಲ್ಲ ಸಗಣಿ ಚಳುವಳಿಯನ್ನು ಮಾಡ್ತೀವಿ. ನಮಗೇನು ಬೇಕಾ? ಬಡವರು ಉಳಿಬೇಕಾದ್ರೆ ಬೆಲೆ ಏರಿಕೆಯಿಂದ ಈ ಒಂದು ಜನಸಾಮಾನ್ಯರ ಬದುಕನ್ನು ಉಳಿಸಬೇಕು. ಈ ಟಿಕೆಟ್ ದರ ಏರಿಕೆ ಮಾಡ್ತೀರಾ, ಇವತ್ತು ಟಿಕೆಟ್ ದರ ಏರಿಕೆ ಮಾಡಿದ್ದೀರಾ KSRTCದು. KSRTC ದರ ಏರಿಕೆ ಮಾಡ್ತಾನೆ, ಇನ್ನು ಖಾಸಗಿ ಬಸ್ಸವರು ಏರಿಕೆ ಮಾಡ್ತಾರೆ. ಖಾಸಗಿ ಬಸ್ಸವ್ರು ಏರಿಕೆ ಮಾಡಿದ್ರೆ ಇನ್ನು ನಮ್ಮ ತರಕಾರಿ ಅವರ ಏನು ಗಾಡಿಗಳವ್ರು ಕೂಡ ಏರಿಕೆ ಮಾಡ್ತಾರೆ. ಏ ಇಲ್ಲಪ್ಪ ನಮಗೇನು ಗಿಟ್ಟಲ್ಲ ಅಂತೇಳಿ ಡೀಸೆಲ್ಲು ಪೆಟ್ರೋಲು ಪ್ರತಿಯೊಂದು ಏರಿಕೆ ಮಾಡಿ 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 ಉಚಿತ ಭಾಗ್ಯಗಳು ಕೊಟ್ಟು ರಾಜ್ಯವನ್ನು ಸಂಪೂರ್ಣವಾಗಿ ಬಡವರ ಬದುಕನ್ನು ಬೀದಿಗೆ ತಳ್ಳುವ ಈ ಆದೇಶಗಳನ್ನು ವಾಪಸ್ ಪಡಿ. ನೀವು 5 ಗ್ಯಾರಂಟಿಯನ್ನು ವಾಪಸ್ ತೊಗೊಂಬಿಡಿ ದಯವಿಟ್ಟು. ನಮ್ಗೆ 5 ಗ್ಯಾರಂಟಿನೂ ಬೇಡ. ನಮಗೆ ಬೇಕಾಗಿರೋದು ಜನಸಾಮಾನ್ಯರ ಪರವಾಗಿರುವಂತಹ ಎಲ್ಲ ಬೆಲೆ ಏರಿಕೆಯನ್ನು ಇಳಿಕೆ ಮಾಡಿ ಅವರ ರಕ್ಷಣೆ ಮಾಡಬೇಕೆಂದು ಒತ್ತಾಯ ಮಾಡ್ತಾರೆ.
ಈಗ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಫ್ಯಾಮಿಲಿ ಸಮೇತ ಹೋಗ್ತಾರೆ, ಹೆಂಡತಿಗೆ ಫ್ರೀ.
ಗಂಡನಿಗೆ ಡಬಲ್ ಚಾರ್ಜ್ ಅದ್ರ ಬಗ್ಗೆ ಏನಿದೆ?
ಇವಾಗ ನಾವು ಅದನ್ನೇ ಹೇಳ್ತಾ ಇರೋದು. ಮೊದಲು ಸರ್ಕಾರ ಬಂದಾಗ ಅಕ್ಕನಿಗೂ ಫ್ರೀ, ಅಮ್ಮನಿಗೂ ಫ್ರೀ, ಅಜ್ಜಿಗೂ ಫ್ರೀ, ನಿನಗೂ ಫ್ರೀ, ನನಗೂ ಫ್ರೀ ಅಂತೇಳಿ ಡಿ.ಕೆ. ಶಿವಕುಮಾರ್ ವ್ಯಂಗ್ಯವಾಗಿ ಮಾತಾಡಿದ್ರಲ್ಲ. ಇವತ್ತು ಧರ್ಮಸ್ಥಳಕ್ಕೆ 1000 ರೂಪಾಯಿ ಟಿಕೆಟ್ ಇಕ್ಕೊಳ್ಳಿ, 15% ಜಾಸ್ತಿ ಆದರೆ ಹೆಣ್ಣು ಮಕ್ಳಿಗೆ ಮಾತ್ರ ಆಧಾರ್ ಕಾರ್ಡಲ್ಲಿ ಉಚಿತ ಅಂದ್ಕೊಳ್ತಾರೆ. ಅವ್ರ ಫ್ಯಾಮ್ಲಿ ಜೊತೆ ಹೋಗ್ತಾರೆ. ಗಂಡು ಮಕ್ಳು ಇಬ್ಬರು, ಗಂಡ ಹೆಂಡತಿ ಎಲ್ಲ ಹೋಗ್ತಾರೆ. ನಾಲ್ಕು ಜನ 4000 ಆಯಿತು. 150 ರೂಪಾಯಿ ಏರಿಕೆ ಆಯ್ತು, ಎಷ್ಟಾಯಿತು? ಅಲ್ಲ, 1000 ರೂಪಾಯಿಗೆ 150 ರೂಪಾಯಿ ಏರಿಕೆ ಆಯ್ತಲ್ಲ. ಅಲ್ಲ, ಮುಂದ್ಗಡೆ ಕೊಟ್ಟು ಹಿಂದ್ಗಡೆ ಕಿತ್ಕೊಳ್ಳೋದಂದು ಇದೆ. ಅದು ಉಚಿತ ಅಲ್ಲ, ಜನಸಾಮಾನ್ಯರು ಶೋಷಣೆ ಮಾಡೋದು. ಈಗ ಫ್ಯಾಮ್ಲಿ ಹೋಗ್ತಾ ಇರ್ತಾರೆ, ಏ ನಾನು ಬರಲ್ಲ ಹೋಗಮ್ಮ, ಚಾರ್ಜ್ ಇದೆ ಅಂದ್ರೆ, ಆಯಿತು ನಾನು ಹೋಗ್ತೀನಿ, ನೀನೇನು ಕೆಲಸ ಮಾಡ್ಬೇಕು ಮಾಡ್ಕೊ ಅಂತೇಳಿ ಆ ಕುಟುಂಬಗಳಲ್ಲೇ ಅನುಮಾನ ಹುಟ್ಟಿಸೋಂಥ ಯೋಜನೆಗಳಿವೆ. ಅಷ್ಟು ಬಿಟ್ಟು ಇನ್ನೇನು ಇಲ್ಲ ಇದು.